ಇಟ್ರ ಮ್ಯಾಗೆ ಬಿಟ್ಟನಂದ್ರ ನಿದ್ದೆ ಬರ್ತದ ಅವ್ರಿಗೆ.
ಹಾ, ನಿದ್ದೆ ಬರ್ತದ.
ಇವರಿಗೆ ನಿದ್ದೆ ಮಾಡಿಸ್ಬಿಡ್ಬೇಡ ಬಸವಣ್ಣ, ಸವಾ ತೊಡನೆ ಇರ್ಲಕ್ಕ.
ಹಾ.
ಒಟ್ಟು ಗಾಬರಿ ಅಡಿಸಿ ಬಿಡು ಅಂತಂದ್ರ.
ಗಾಬರಿ ಹಿಡಿಸಿ ಬಿಡುದು.
ಎರಡು ಮಾತು ಕೇಳೋದೇನಿ, ಎರಡು ಮಾತು ಕೇಳ್ರಿ ಸರಜೋಡಿ ಸಂಘದವ್ರಿಗೆ ಅಂದ್ರ.
ಕೇಳೋದು.
ನಾನು ಕೇಳೋದೇನಿ, ಬ್ಯಾಡ ತಮ್ಮ ಇಟ್ರ ಮ್ಯಾಗೆ ಬಗೆಹರಿಸಂದ್ರೆ ಹರ್ಸಾವ್ರದ ಹೆಂಗ್ ಮಾಡಂದ್ರಿ?
ಹಾ.
ಇಟ್ರ ಮ್ಯಾಗೆ ಬಿಟ್ಟನಂದ್ರ ನಿದ್ದೆ ಬರ್ತದ ಅವ್ರಿಗೆ.
ಹಾ, ನಿದ್ದೆ ಬರ್ತದ.
ಇವರಿಗೆ ನಿದ್ದೆ ಮಾಡಿಸ್ಬಿಡ್ಬೇಡ ಬಸವಣ್ಣ, ಸವಾ ತೊಡನೆ ಇರ್ಲಕ್ಕ.
ಹಾ.
ಒಟ್ಟು ಗಾಬರಿ ಅಡಿಸಿ ಬಿಡು ಅಂತಂದ್ರ.
ಗಾಬರಿ ಹಿಡಿಸಿ ಬಿಡುದು.
ಎರಡು ಮಾತು ಕೇಳೋದೇನಿ, ನೀವು ಕೇಳುತ್ತೆ ತಾಳಿ ಕೊಟ್ರೆ ಕೇಳ್ತಾ, ಬ್ಯಾಡ ಅಂದ್ರೆ ಬಿಡ್ತಾ.
ಅಲ್ಲ, ಕೇಳ್ರಂತಾರ ಕೇಳ್ರಿ.
ಕೇಳೋನಿಲ್ರಿ?
ಹಾ.
ಇರ್ಲಿ. ಇವತ್ತ ಆ ಜಾತಿ ಈ ಜಾತಿ ಏನು ಭೇದ ಇಲ್ಲ.
ಭೇದಿಲ್ಲ.
ಕೃತ ಕೃತ ದ್ವಾಪರ ಕಲಿಯುಗ.
ಕಲಿಯುಗ.
ಹೌದಿಲ್ಲ?
ಹಾ.
ಎಲ್ಲದಕ್ಕ ಮುಖ್ಯವಾಗಿ ಏನ್ ಬೇಕು ಅಂತ ಕೇಳಿದ್ರು.
ಏನ್ ಬೇಕು?
ನೀವು ಎಲ್ಲೇ ಹೋರಿ ಒಟ್ಟ.
ಹಾ.
ಹೆಂಗೆ ಹೋರಿ.
ಹೋರಿ.
ಎಲ್ಲ ಒಯ್ಯಂಗಿಲ್ಲ.
ಹಾ.
ಒಂದ್ ಹಣ್ಣಿಗೆ ಬಾಳಿಕಾಯಿ ಒಯ್ತಾರ.
ಹೌದು ಹೌದು.
ಹೌದಿಲ್ಲ?
ಹಾ.
ತಮಗೆಲ್ಲ ಗೊತ್ತೈತಿ.
ಹಾ.
ಈಗ ಅವ್ರ್ಯಾಕೋ ಪೂಜಾರಿಗಳ ಅಟ್ಟೆ ಒಯ್ಬೇಕು, ಒಕ್ಕಲಿಗರು ಹಿಂಗೇನಿಲ್ಲ.
ಇಲ್ಲ.
ಇರುವ 84 ಲಕ್ಷ ಜೀವರಾಶಿ ಒಳಗೆ ಏನು ಮಾನವರೇನ್ ಅದಾರ ಇವರ, ಎಲ್ಲರೂ ಬಾಳೆಹಣ್ಣ ಬೇಕೇ ಅವ್ರಿಗೆ.
ಹಾ. ಬಾಳೆಹಣ್ಣು ಬೇಕೆ.
ಪ್ರತಿಯೊಂದಕ್ಕೆ ಚಲೋದಕ್ಕೂ ಬಾಳೆಹಣ್ಣು ಬೇಕಾಗ್ತದ.
ಬೇಕಾಗ್ತದ.
ಹೌದಿಲ್ಲ?
ಆಯ್ತಾ, ಮೊನ್ನೆ ಇವ್ನಿಗೆ ಹೆಣ್ಣು ನೋಡ್ಲಿಕ್ಕೆ ಹೋಗಿದ್ರೆ ಅವಾಗ್ಲೂ ಬಾಳೆಹಣ್ಣು ತಗೊಂಡು ಹೋಗಿ ನಾವು.
ಮೊದಲ ಮೇನ್ ಬಾಳೆಹಣ್ಣು, ಆ ನಂತರ ಹೂವ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಬಾಳೆಹಣ್ಣು ಬೇಕಾಗ್ತೈತಿ. ಇಲ್ಲಿ ಒಂದು ಮಾತು ಕೇಳೋದೇನೆ ಸರ್ಜೋಡಿ ಸಂಘದವ್ರಿಗೆ.
ಏನ್ರಿಪ್ಪ?
ಯಾಕೆ ಈ ಮಾತು ಇಲ್ಲಿ ಬಾಳೆಹಣ್ಣದ ವಿಷಯ ಬಂದ ಅಂತ ಕೇಳಿದ್ರೆ, ಸರ್ಜೋಡಿ ಸಂಘದವರು ತಪ್ಪು ತಿಳ್ಕೊಬಾರ್ದು.
ಹಾ. ಹೌದಾ?
ಏ ಹಿಂಗಾಕತ್ತಾನ ಬಸವಣ್ಣ ಅಂತ ಹೇಳಿ.
ಹೌದು.
ಹೌದಿಲ್ಲ?
ಹಾ.
ಸಣ್ಣವರದೇರಿ.
ಹಾ.
ಬಹುತೇ ನಿಮಗ ಯಾವಾಗ ಕೂಡಿ ಬರ್ತದ ಅವಾಗ ಆಗ್ತದ.
ಹಾ.
ನಾನೇ ಒತ್ತಾಯ ಮಾಡ್ಬೇಕಂದ್ರ ಆಗೋದಿಲ್ಲ.
ಆಗೋದಿಲ್ಲ.
ಹೌದಿಲ್ಲ? ಇನ್ನೊಂದು ಲಗ್ನ ಮಾಡ್ತಾ ಅವ್ರದಿರಿ.
ಹಾ.
ನಿಮ್ಗ ಬಾಳೆಹಣ್ಣು ಉಡ್ಯಾಗಿಟ್ಟು ಹೂವಿನ ಹಾರ ತರೋರದಾರ.
ಹಾ.
ಹೌದಿಲ್ಲ?
ಹೌದು.
ಬಾಳೆಹಣ್ಣಿಂದ ಯಾಕೆ ಕೇಳ್ತೇನೆ ಅಂತ ಈಗಿಂದ ಕೇಳಕತ್ತಿಲ್ಲ ನಾನು.
ಹಾ.
ಪ್ರಥಮವಾಗಿ ಬಾಳೆ ಗೊನಿ ಎಟ್ಟಿದ್ದು ಅಂತ ಕೇಳಿದ್ರ 73 ಗೊನಿ ಇದ್ದು.
ಏನು ಬಾಳೆಗೊನಿ?
ಬಾಳೆಗೊನಿಗೆ, ಬಾಳೆ ಗಿಡಕ್ಕೆ 73 ಗೊನಿ ಇದ್ದು, 73 ಗೊನಿ ಹೋಗಿ ಒಂದು ಗೊನಿ ಉಳಿಬೇಕಾದ್ರ, ಇದು ಯಾರ ಶ್ರಾಪದಿಂದ ಒಂದು ಗೊನಿ ಆಯ್ತು?
ಹಾ. ಹೌದಾ? ಬಾಳೆ ಗಿಡಕ್ಕ?
ಬಾಳೆ ಗಿಡಕ್ಕೆ.
ಹೌದಾ?
ಹೌದಿಲ್ಲ?
ಹಾ.
ಇದು ಈಗಿಂದ ಕೇಳಕತ್ತಿಲ್ಲ ನಾನು.
ಹಾ.
ಯಾವಾಗ ಬಾಳೆ ಗಿಡ ಎಲ್ಲಿ ಕೈಲಾಸದಾಗ ಏನ್ ಹುಟ್ಟದ ನೋಡು, 73 ಗೊನಿ ಹೋಗಿ ಲಾಸ್ಟ್ ಒಂದು ಗೊನಿ ಉಳ್ದದ.
ಹಾ. ಹೌದಾ?
ಈ ಒಂದು ಗೊನಿ ಉಳಿಬೇಕಾದ್ರೆ ಇದಕ್ಕೆ ಯಾರ ಶ್ರಾಪ ಇತ್ತು? ಆ ಬಾಳೆ ಗಿಡಕ್ಕೆ ಯಾರು ಹೋಗಿದ್ರು ಮೊಟ್ಟ ಮೊದಲು?
ಹೌದಾ?
ಇದು ಒಂದನೇ ಮಾತ.
ಹಾ.
ಇನ್ನು ಎರಡನೇದಾಗಿ, ಈಗೆಲ್ಲ ಇಸ್ಲಾಂ ಧರ್ಮದ ನಾ ಏನ್ ಹೇಳೋದಿಲ್ಲ, ನಮ್ಮ ಹಿಂದೂ ಧರ್ಮದ ಪ್ರಕ್ರಿಯೆ ಒಳಗೆ ನಾ ಮಾತು ಹೇಳೋದು.
ಏನ್ರಿಪ್ಪ? ಹಾ, ಹಿಂದೂ ಧರ್ಮದೊಳಗ.
ಇನ್ನು ಜನರಲ್ದೊಳಗೆ ಹೆಣ್ಮಕ್ಳು ಬದಲ್ದೊಳಗೆ ಇನ್ನೊಂದು ಮಾತು ಕೇಳೋದಿಲ್ಲ.
ಹಾ, ಏನ್ರಿಪ್ಪ?
ಹೆಂಗ ಅಂತ ಕೇಳಿದ್ರ, ಈ ಹಿಂದೂ ಧರ್ಮದೊಳಗ ಕೃತ ಕೃತ ದ್ವಾಪರ ಕಲಿಯುಗ ಇವು ಅದಾವ, ಇವಕ್ಕಿಂತ ಎಷ್ಟೋ ಯುಗಗಳು ಅದಾವ.
ಹಾ. ಹೌದು. ಅದಾವ.
ಹೌದಲ್ಲ?
ಹಾ.
ಹಿಂಗ ಮೊಟ್ಟ ಮೊದಲ ದೇವಾನ ದೇವತೆಗಳು ಮದುವೆ ಆಗ್ಯಾವ.
ಹಾ.
ದೇವಿ ಎಡಕದಾಳ, ಪರಮಾತ್ಮ ಬಲಕದ.
ಹಾ. ಬಲಕದ. ಹಾ.
ಇದು ಎಲ್ಲ ತಮಗ್ ಗೊತ್ತಿರುವಂತ ಮಾತ, ಪುರಾಣಗಳು ಬಂದಿರತಕ್ಕಂತ ಮಾತ.
ಹೌದು.
ಹೌದಿಲ್ಲ?
ಹಾ.
ಹೇಗೆ ಮೊಟ್ಟ ಮೊದಲ ಪ್ರಥಮವಾಗಿ
ಹೌದು.
ಒಂದು ಹುಡುಗಿಗೆ ಒಂದು ಹುಡುಗಗ ನೋಡಿದ್ರಂದ್ರೆ ಈಗೆಲ್ಲ ಗಚ್ಚ ತಿಳಿದ.
ಹಾ.
ಹೌದಿಲ್ಲ?
ಹೌದು.
ಪೂರ್ವದಲ್ಲಿ ಯಾವನ ಲಗ್ನದೊಳಗ, ಮೊಟ್ಟ ಮೊದಲ ಯಾವನ ಲಗ್ನದೊಳಗ ಮದಮಗಳಿಗೆ ಅಗ ಮನಿ ಕರೆಸ್ತಾರ.
ಹಾ. ಹಾ.
ನಾಳೆಗೆ ಲಗ್ನರೇ ಅಂದ್ರೆ 4 ದಿನರೇ ಕರೆಸ್ತಾರ.
ಕರೆಸ್ತಾರ.
ಈಗಿನ ಪದ್ಧತಿ ಅದ, 4 ದಿನ ಬೇಡ, 2 ದಿನ ಬೇಡ, ಒಂದ್ ದಿನರೇ ನಾಳೆಗೆ ಅಕ್ಕಿ ಅಂದ್ರೆ ಇವತ್ತಿನ ದಿವಸ ಕರೆಸ್ತಾರ.
ಹಾ, ಅಡ್ವಾನ್ಸ್ ಒಟ್ಟು ಕರೆಸ್ತಾರ.
ಆಗ ಕರೆಸ್ತಾರ.
ಹಾ.
ಹಿಂಗ ಒಂದೇ ದಿನ ತಿಳ್ಕೊರಿ.
ಹಾ.
ಹೌದಿಲ್ಲ?
ಹಾ.
ಒಂದು ದಿನ ಮದಮಗಳಿಗೆ ಮೊದಲು ಅಗಾವ್ ಕರೆಸಿ ಒಳಕಾಲ ಪೂಜೆ ಮಾಡಿ ಆ ಮದಮಗಳಿಗೆ ಅಗಾವೇನ್ ಕರ್ಕೊಂಡು ಬರ್ತಾರೋ.
ಕರೆಸಿ ಹಾ.
ಇದು ಮೊಟ್ಟ ಮೊದಲು ಯಾವ ಲಗ್ನದೊಳಗ ಆ ಮದಮಗಳಿಗೆ ಕರ್ಕೊಂಡು ಬಂದ್ರು.
ಹೌದು
ಕರ್ಕೊಂಡು ಬಂದ ಬಳಕ ಒಳ್ಳ ಕಲ್ಲಿನ ಪೂಜೆ ಚಾಲು ಆಗ್ಯಾವ.
ಹೌದು ಹೌದು.
ಪ್ರಥಮವಾಗಿ ಮತ್ತ ನಾ ಎಲ್ಲಾರ ಅಮೋಘ ಸಿದ್ಧ ಮತ್ತ ಹಿಂಗ ಮಲಕಾರ ಸಿದ್ಧ ಹಿಂಗ ಈ ಮಾಳಪ್ಪ ಬೀರಪ್ಪ ಹಿಂದ್ರದಾಗ ಅಲ್ಲ.
ಹಾ. ಹೌದು.
ಮೊಟ್ಟ ಮೊದಲ ಪ್ರಥಮವಾಗಿ ದೇವಾನ ದೇವತೆಯರು ನಾ ಹೇಳಕತ್ತಿದ್ದು.
ಹೌದು. ಹಾ.
ಹೌದಿಲ್ಲ? ಯಾವನ ಲಗ್ನದೊಳಗೆ ಮದಮಗಳಿಗೆ ಅಗವು ಕರ್ಕೊಂಡು ಬಂದು ಒಳಕಾರ ಪೂಜೆ ಮಾಡ್ಯಾರ ಅನ್ನುವಂಥದ್ದು ಇದೊಂದು ಮಾತು ಕೇಳೀನಿ.
ಹೌದು.
ಇನ್ನೇನ್ ನಾ ಬಹಳ ಮಾತಾಡೋದಿಲ್ಲ.
ಹೌದು.
ನಾಲ್ಕು ನುಡಿ ಖ್ಯಾಲಿಯನ್ನ ಹಾಡಿ ಆ ಪ್ರಕಾರ ನಮ್ಮ ಸರ್ಜೋಡಿ ಸಂಘದವ್ರಿಗೆ ಪಾಳಿ ಹೋಗ್ತೈತಿ.
ಹಾಡಿ ಹೌದು.
ಸಭಾ ಇದೇ ರೀತಿ ತಾವು ಶಾಂತತನ್ನ ಕಾಪಾಡ್ಕೊಂಡು ಹೋಗ್ತೇಳಿ.